ಪ್ರತಿಯೊಬ್ಬ ಮನುಷ್ಯನಿಗೂ ಹೇಗ್ ಬಾಳ್ಬೇಕು ಅನ್ನೋ 6 ತತ್ವಗಳನ್ನ ಹೇಳ್ತಾ ಇದ್ದೆ. ಮೊದಲನೇದಾಗಿ, ಮನುಷ್ಯನ ಜೀವನದಲ್ಲಿ ಕಷ್ಟವೇ ಬರಲಿ ಸುಖವೇ ಬರಲಿ ಕುಗ್ಗದೆ ಹಿಗ್ಗದೆ ಒಂದೇ ಸಮನೆ ಇರಬೇಕು ಅನ್ನೋದು. ಎರಡನೇದು, ಮನುಷ್ಯನ ಗುಣ ಅವಗುಣನ ಸರಿಯಾಗಿ ಅಳತೆ ಮಾಡಿ ಆಮೇಲೆ ಸ್ನೇಹ ಮಾಡಬೇಕು ಅನ್ನೋದು. ಮೂರನೇದು, ಆಡೋ ಮಾತನ್ನ ಬಂಗಾರ ತೂಕ ಮಾಡದ ಹಾಗೆ ತೂಕ ಮಾಡಿ ಮಾತಾಡ್ತು ಅಂತಂದ್ರೆ ಮನುಷ್ಯನ ಘನತೆ ಹೆಚ್ಚುತ್ತೆ ಅನ್ನೋದು. ನಾಲ್ಕನೇದು, ಬಂಧುಗಳಲ್ಲೇ ಆಗ್ಲಿ ಮಿತ್ರರಲ್ಲೇ ಆಗ್ಲಿ ಅಳತೆ ನೋಡಿ ಸಲಗೆಯಿಂದ ಇತ್ತು ಅಂತಂದ್ರೆ ವಿಶ್ವಾಸ ಶಾಶ್ವತವಾಗಿರುತ್ತೆ ಅನ್ನೋದು. ಐದನೇದು, ಕಾಲ ಅನ್ನೋದು ಬೆಲೆ ಕಟ್ಟಕ್ಕಾಗದೇ ಇರುವಂತಹ ವಸ್ತು. ಅದನ್ನ ನಾವು ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಅಳತೆ ಮಾಡಿ ಉಪಯೋಗಿಸ್ತು ಅಂತಂದ್ರೆ ಜೀವನ ಸಾರ್ಥಕವಾಗತ್ತೆ. ಆರನೇದು, ಯಾವ ಕಾರಣಕ್ಕೆ ಆಗ್ಲಿ ಮನುಷ್ಯ ತೂಕ ತಪ್ಪಿ ನಡೀಬಾರ್ದು. ಈ 6 ತತ್ವನ ಯಾರು ಅರಿತು ಅದರಂತೆ ನಡೀತಾರೆ ಅವ್ರು ನಿಜವಾಗೂ ದೊಡ್ಡ ವ್ಯಕ್ತಿಗಳು ಅಂತ ಅನಿಸ್ಕೋತಾರೆ.